ನಮಸ್ಕಾರ ಗೆಳೆಯರೇ, ನಾನು ಕೇಳುವ ಇಂಟ್ರೆಸ್ಟಿಂಗ್ ಪ್ರಶ್ನೆಗಳಿಗೆ ನೀವು ಎಷ್ಟಕ್ಕೆ ಉತ್ತರ ಕೊಟ್ಟಿದ್ದೀರಾ ಎಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ಹಾಗಾದರೆ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇ ಪ್ರಶ್ನೆ, ಪ್ರಪಂಚದಲ್ಲಿ ಯಾವ ದೇಶವು ಹೆಚ್ಚು ಸುದ್ದಿಗಳನ್ನು ಓದುತ್ತದೆ? A Pakistan, B Hong Kong, C India, D America. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಹಾಂಗ್ಕಾಂಗ್ ದೇಶ. ಎರಡನೇ ಪ್ರಶ್ನೆ, ಬಾಂಗ್ಲಾದೇಶದ ಕ್ರಿಕೆಟ್ ಮಂಡಳಿ ಲೋಗೋ ಯಾವ ಪ್ರಾಣಿಯ ಚಿತ್ರ ಹೊಂದಿದೆ? ಎ ಹುಲಿ, ಬಿ ಸಿಂಹ, ಸಿ ಡಾಲ್ಫಿನ್, ಡಿ ಚಿರತೆ. ಸರಿಯಾದ ಉತ್ತರ ಆಪ್ಷನ್ ಎ ಹುಲಿ ಚಿತ್ರ. ಮೂರನೇ ಪ್ರಶ್ನೆ, ಆನೆ ತನ್ನ ಸೊಂಡಲಿನಲ್ಲಿ ಎಷ್ಟು ಲೀಟರ್ ನೀರು ಹಿಡಿದಿಟ್ಟುಕೊಳ್ಳಬಹುದು? ಎ ಹತ್ತು ಲೀಟರ್, ಬಿ ಹದಿನೈದು ಲೀಟರ್, ಸಿ ಇಪ್ಪತ್ತು ಲೀಟರ್, ಡಿ ಐದು ಲೀಟರ್. ಸರಿಯಾದ ಉತ್ತರ ಆಪ್ಷನ್ ಡಿ ಐದು ಲೀಟರ್. ನಾಲ್ಕನೇ ಪ್ರಶ್ನೆ, ಸೌರವ್ಯೂಹದಲ್ಲಿ ಅತ್ಯಂತ ವೇಗವಾಗಿ ತಿರುಗುವ ಗ್ರಹ ಯಾವುದು? A Shukra, B Shani, C Guru, D Budha. ಸರಿಯಾದ ಉತ್ತರ ಆಪ್ಷನ್ ಸಿ ಗುರು. ಐದನೇ ಪ್ರಶ್ನೆ, ಬ್ರಿಟಿಷ್ ಸಂಸತ್ತಿಗೆ ಆಯ್ಕೆಯಾದ ಮೊದಲ ಭಾರತೀಯ ಯಾರು? A Jawaharlal Nehru, B Indira Gandhi, C Abdul Kalam, D Dadabhai Naoroji. ಸರಿಯಾದ ಉತ್ತರ ಆಪ್ಷನ್ ಡಿ ದಾದಾಬಾಯಿ ನವರೋಜಿ. ಆರನೇ ಪ್ರಶ್ನೆ, ಈ ಆಹಾರದಿಂದ ಉದುರಿದ ಕೂದಲು ಮತ್ತೆ ಬೆಳೆಯುತ್ತದೆ? ಎ ಲೋಳೆಸರ, ಬಿ ಈರುಳ್ಳಿ, ಸಿ ನೆಲ್ಲಿಕಾಯಿ, ಡಿ ಹರಳೆಣ್ಣೆ. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಈರುಳ್ಳಿ. ಏಳನೇ ಪ್ರಶ್ನೆ, ಭಾರತ ಮತ್ತು ಪಾಕಿಸ್ತಾನಕ್ಕೆ ವಿಸ್ತರಿಸಿದ ಮರುಭೂಮಿ ಯಾವುದು? A Kalahari, B Sahara, C Gobi, D Thar.
ಸರಿಯಾದ ಉತ್ತರ ಆಪ್ಷನ್ಸ್ ಡಿ ಥಾರ್ ಮರುಭೂಮಿ. ಎಂಟನೇ ಪ್ರಶ್ನೆ, ಯಾವ ದೇಶದಲ್ಲಿ ಮೊದಲ ಏಡ್ಸ್ ಪ್ರಕರಣ ವರದಿಯಾಗಿತ್ತು? A Bharat, B Dubai, C America, D Hong Kong. ಸರಿಯಾದ ಉತ್ತರ ಆಪ್ಷನ್ ಸಿ ಅಮೆರಿಕಾ. ಒಂಬತ್ತನೇ ಪ್ರಶ್ನೆ, ಭಾರತದ ಯಾವ ರಾಜ್ಯದಲ್ಲಿ ಅತಿ ದೊಡ್ಡ ಹಾಕಿ ಕ್ರೀಡಾಂಗಣವಿದೆ? A Madhya Pradesh, B Maharashtra, C Punjab, D Odisha. ಸರಿಯಾದ ಉತ್ತರ ಆಪ್ಷನ್ಸ್ ಡಿ ಒಡಿಸ್ಸಾ. ಹತ್ತನೇ ಪ್ರಶ್ನೆ, ಯಾವ ಪ್ರಾಣಿಗೆ ಕಿವಿಗಳು ಕಾಲಿನ ಮೇಲೆ ಇರುತ್ತವೆ? ಎ ಜಿರಳೆ, ಬಿ ಮಿಡತೆ, ಸಿ ಹಲ್ಲಿ, ಡಿ ನೊಣ. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಮಿಡತೆ. ಹೀಗೆ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.